ಅಯ್ಯ ನನ್ನ ಕಣ್ಣ, ಯವ್ವ ನನ್ನ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.
ಮತ್ರಿ ಬಡಗಿ ಮನಿ ಬಯ್ಯವ್ರ ಕೆಲಸ ಎಲ್ಲ ಆಗಿತ್ತನ್ರಿ?
ಹಾ, ಆಗಿತ್ತು ಗಿರ್ಜಾ ಅವ್ರೆ, ನಿಮ್ದ್ರಿ?
ಅಯ್ಯ, ನನ್ನ ಕೆಲಸ ಚಂದ ಮಠ ಮಾಡ್ರಿ ಮುಗಿದಿಲ್ ಬಿಡ್ರಿ. ಜಗ್ಗಕತ್ರಿ ನಮ್ಮ ಮನ್ಯಾಗ ಹೊರೆ ಅಡಿಗೆದು ಮುಗಿತಾರ. ಈಗ ಬಾಂಡೆದು ಇದ್ದುವು, ನಾನು ಬಾಂಡೆ ಎಲ್ಲ ಗುಂಪಿ ಹಾಕಿ ಒಂದಿಟ್ಟು ಜಯಕ್ಕನ ಮನೆ ಕಡೆ ಅಡ್ಡಾಡಿ ಹೋಗುಂತಡಿ ಅಂತೇಳಿ ಬನ್ನಿರಿ. ಯಾಕ ಬ್ಯಾಸರದಂಗಾತ, ಬಾಂಡೆ ತಿಕ್ಕಕ್ ಮನಸ್ಸ ಬರ್ಲಿಲ್ರಿ. ಅದಕ್ಕೆ ಜಯಕ್ಕ ಏನ್ ಮಾಡಕತ್ತಾಳ ನೋಡಿ ಹೋದ್ರ ತಡಿ ಅಂತೇಳಿ ಬನ್ನಿರಿ. ಇಲ್ಲಿ ನೋಡಿದ್ರೆ ನೀವು ಬಂದಿದ್ರೆ ಹಂಗ ಕುಂತ್ ನೋಡ್ರಿ ನಾನು. ಇನ್ನು ಮ್ಯಾಲ ಹೋಗಿ ಮಾಡ್ಬೇಕ್ರಿ ಎಲ್ಲ ಹಾರೇನು. ಜಯಕ್ಕ ಮತ್ತೆ ಶಂಕರಣ್ಣಾರು ಚಾ ಕುಡ್ರಿ ಚಾ ಕುಡ್ರಿ ಅಂದ್ರಲ್ಲ, ಅದಕ್ಕೆ ಕುಂತೀರಿ ನಾನು. ಮತ್ತೆ ಚಾ ಕುಡಿಲಿ ಹೋದ್ನಿ ಅಂದ್ರ ಅಯ್ಯೋ ಗಿರ್ಜಕ್ ನಮ್ಮ ಮನ್ಯಾಗ ಚಾನ ಕುಡಿಲಿಲ್ಲ ಹಂಗ ಹೋದ್ ನೋಡ್ ಅಂತೇಳಿ ಏನಾರ ಅನ್ಕೋತಾರ್ರಿ ಅವ್ರು. ಒಂದ್ ಕಪ್ ಚಾ ಕುಡಿದ್ರಿಂದ ಏನಕತಿ ಹೌದಿಲ್ರಿ? ಅದಕ್ಕೆ ಕುಡ್ದ ಹೋದ್ರಾತಂತೇಳಿ ಕುಂತ್ನೀರಿ ನಾನು.
ಹಾ, ಚಲೋ ಆತ್ರಿ ಗಿರ್ಜಾ ಅವ್ರೆ.
ಹ್ಞೂ ರೀ. ಏನ ಅನ್ರಿ ಬಡ್ಗಿ ಮನಿ ಅವ್ರ, ಜಯಕ್ಕರ್ ಮನ್ಯಾಗ ಕಳೆನ ಹೋಗ್ಬಿಟ್ಟತ್ ನೋಡ್ರಿ. ಅವ್ರ ಅತ್ತಿಗೆ ಆರಾಮಿಲ್ದಾಗಿಂತ್ರ ಪಾಪ ಅಮ್ಮ ಬಂದಾರ್ ಕೂಡ ಹೋದಾರ್ ಕೂಡ ಎಲ್ಲಾರ್ ಕೂಡ ಮಾತಾಡ್ಕೋ ಅಂತ ಎಷ್ಟ್ ಚಂದ ಕುಂದಿರ್ತಿದ್ಲ್ರಿ. ಆರಾಮಿಲ್ದಾಗಿಂದ ಮಕ್ಕೊಂಬಿಟ್ಟಾಳು. ಹಂಗಾಗಿ ಇವ್ರ ಮನ್ಯಾಗ ಯಾರಿದ್ರು ಇಲ್ದಂಗ ಆಗ್ಬಿಟ್ಟತ್ ನೋಡ್ರಿ ಪಾಪ.
ಹೌದ್ರಿ ಗಿರ್ಜಾ ಅವ್ರ, ಪಾಪ್ರಿ ಅಮ್ಮಾರ ಎಷ್ಟ್ ಚಲೋ ಇದ್ರು, ಎಲ್ಲಾರನು ಎಷ್ಟ್ ಚಂದ ಮಾತಾಡ್ತಿದ್ರು. ಈಗ ನೋಡ್ರಿ ಹಿಂಗ ಆಗ್ಬಿಟ್ಟತಿ.
ಹ್ಞೂ ರೀ, ಎಂತ ಚಲೋ ಮಾತಾಡ್ತಿದ್ಲು ಅಮ್ಮ, ಎಂತ ಚಲೋ ಮುದಿಕ್ರಿ. ಒಬ್ರಿಗೇನೇನು ಅಂತಿದ್ದಿಲ್ರಿ, ಎಷ್ಟು ಚಂದ ಮಾತಾಡ್ತಿದ್ಲು ಪಾಪ. ಹಿಂಗಾ ಬರ್ದಿತ್ರಿ ಒಳ್ಳೆ ಮುದಿಕ್ರಿ. ಈಗ ಹಂಗಾರಿ ಒಳ್ಳೆರಿಗೆ ಕಾಲಿಲ್ಲ, ಒಳ್ಳೆರ್ಗೆ ಹಿಂಗ ಆಗಕತ್ ಬಿಟ್ಟತ್ ನೋಡ್ರಿ. ಈಗಂತ್ರು ಮನಿಗ್ ಬಂದ್ರ ಸಾಕ್ರಿ, ಬರ್ರೇವ ಕುಂದ್ರೇವ ಚಾ ಕುಡ್ರೇವ ಅಂತೇಳಿ ಎಷ್ಟು ಚಂದ ಮಾತಾಡ್ತಿದ್ಲು ರೀ ಅಮ್ಮ. ಹಿಂಗಾಗ್ಬಿಟ್ಟತ್ ನೋಡ್ರಿ. ಈಗ ನೋಡ್ರಿ ಮಾತಿಲ್ಲ ಕತಿಲ್ಲ, ಮಕ್ಕೊಂಡಲ್ಲಿ ಮಕ್ಕೊಂಡ್ಬಿಟ್ಟಾಳು. ಬೆಕ್ಕದ್ ಮಾತಾಡ್ರಿ ನೀವು, ಎಚ್ಚರ ಆಗುದಿಲ್ರಿ ಅಮ್ಮಗ.
ಹೌದ್ರಿ ಗಿರ್ಜಾ ಅವ್ರ, ಪಾಪ.
ಹ್ಞೂ ರೀ ಬಡ್ಗಿ ಮನಿ ಭವ್ಯ ಅವ್ರ, ಏನಾಗೈತೆ ಅನ್ನೋದು ಗೊತ್ತಾಗ್ವಲ್ ನೋಡ್ರಿ ಪಾಪ. ಅಲ್ಲ ತಲಿಗೆ ಒಂದಿಟ್ಟು ಪೆಟ್ಟ ಬಿದ್ದೈತಿ ಖರೆ, ಹಂಗಂತೇಳಿ ಒಮ್ಮೆ ನಮ್ಗಿಲ್ಲ ಹಿಂಗಾಗುದ? ಏನ್ ಬೆಕ್ಕದ್ ಮಾಡ್ರಿ, ಏನು ನೆನಪಾಗುದಿಲ್ರಿ ಅಮ್ಮಗ. ಬೆಕ್ಕದ್ ಮಾತಾಡ್ರಿ ನೀವು, ನೀವ್ ಯಾರು ಅನ್ನೋದು ಹೇಳ್ರಿ, ಏನ್ ಬೇಕಾದ್ ಮಾತಾಡ್ರಿ, ಏನೇನು ಗೊತ್ತಾಗುಲ್ರಿ. ಹೇಳ್ತಾಳ್ರಿ ಒಮ್ಮೊಮ್ಮೆ ಎದ್ದು ಏನೇನೋ ಮಾತಾಡ್ತಾಳ್ರಿ, ಅವ್ರಂತ ಇವ್ರಂತ ಅಂತೇಳಿ. ಎಲ್ಲೆಲ್ಲೋದೋ ಸ್ಟೋರಿ ರೀ, ಎಲ್ಲಿ ಲಿಂಕ್ ಆಗೈತೋ ಏನು ಯಾರಿಗ್ ಗೊತ್ತ್ರಿ. ಹಂಗಾಗ್ಬಿಟ್ಟತ್ ನೋಡ್ರಿ ಪಾಪ.
ಅಯ್ಯೋ ಹೌದಾ ರೀ?
ಅಯ್ಯೋ ಹೌದಂತಿರಲ್ರಿ. ಈಗ ನೀವು ಎಬ್ಬಿಸಿ ನೀವು ಬೇಕಾದ್ ಹೇಳ್ರಿ, ಹಿಂಗ್ರಿ ನಾ ಬಾಡಿಗೆ ಮನಿ ಭವ್ಯ, ನಿಮಗೆ ತಿನ್ನಾಕ ತಂದು ಕೊಡ್ತಿದ್ನಿ, ನಿಮ್ಮ ಮನಿ ಬಾಜುನ ಅದನಿ, ಹಂಗಾತು ಹಿಂಗಾತು ಅಂತ ಹಳೇದೆಲ್ಲ ಹೇಳ್ರಿ ನೀವು. ಏನು ಕೇಳುದಿಲ್ರಿ ಅಮ್ಮ, ನಿಮಗೊಂದು ಬ್ಯಾರೆನೇ ಹೆಸರಿಟ್ಟು ಮಾತಾಡ್ತಾಳ್ರಿ, ಹಂಗ ಮಾಡ್ತಾಳ್ರಿ. ಈಗ ನೋಡ್ರಿ ನಾ ಎಟ್ಟು ಒದ್ರಿರು ಹೇಳುದಿಲ್ಲ ನೋಡ್ರಿ ಅಮ್ಮ ಬೇಕಂದ್ರ. ಯಮ್ಮ ಬೇ ತಿಪ್ಪಮ್ಮ, ಬೇ ಅಮ್ಮ ಏಳ್ ಬೇ, ನಾನು ಗಿರ್ಜಕ್ ಬಂದನಿ, ನಿಮ್ಮ ಮನಿ ಬಾಜುದಕ್ಕಿ ಗಿರ್ಜಕ್ಕ ನಾ ಬಂದನಿ, ಏಳ್ ಬೇ ಮ್ಯಾಲ. ಅಯ್ಯೋ ಅಯ್ಯೋ ಎದ್ದು ಬಿಡ್ತಲ್ಲ ಇವ ಮುದುಕಿ ಅಂತ ಬರೀ ಎದ್ರಿನಿ. ಯಮ್ಮ ಎದ್ದ್ಯಾ ಬೇ?
ಯವ್ವ ಎದ್ದೆ ಅಬಿ ನೀನ, ಎಚ್ಚರಾತ ಅಬಿ ನಿನಗ? ಹಳೇದೆಲ್ಲ ನೆನಪಾತು ಯವ್ವ. ನಾನ್ ಬೇ, ನಾ ಯಾರನ್ನು ಗೊತ್ತಾತು? ನಾನ್ ಬೇ ನಿನ್ ಮಗ ಶಂಕರ ಯವ್ವ. ಜಯಿ ಲಗುನ ಬಾ, ಅವುಗೆ ಎಚ್ಚರಾಗೈತಿ, ಅವುಗೆಲ್ಲ ಹಳೇದ್ ನೆನಪಾಗೈತಿ, ಬಾರ್ಲಿ ಲಗುನ.
ಹಾ ಬನ್ನಿ ಬನ್ನಿ. ಎದ್ರ ಅತ್ತಿಯರ ಮಾತಾಡಿದ್ರ ನೆನಪಾಗೈತೆ ಎಲ್ಲ?
ಹೂರಿ ಜಯರ ಎದ್ದಾರ್ತಡ್ರಿ, ಮಾತಾಡ್ಸಾತಾರ.
ಇವ ಮಾತಾಡ್ಬೇ, ಯಾಕ್ ಬೇ ಏನು ಮಾತಾಡವಲ್ಲ? ಮಾತಾಡ್ಬೇ, ನಾವ್ ಯಾರನ್ನೋದು ಗೊತ್ತಾತ? ನಿನಗ್ ನೆನಪ್ ಬಂತ ಎಲ್ಲ ಹಳೇದು?
ಅಮ್ಮಾರ ಮಾತಾಡ್ರಿ, ನಾ ಯಾರನ್ನೋದು ಗೊತ್ತಾತ? ನಾನ್ರಿ ಬಾಡ್ಗಿ ಮನಿ ಭವ್ಯ, ನಿಮಗ ಊಟಕ್ಕದು ತಂದು ಕೊಡ್ತಿದ್ನಲ್ರಿ ಏನಾರ ಸ್ಪೆಷಲ್ ಮಾಡಿದಾಗ, ನಾ ಗೊತ್ತಾಗ್ಲಿಲ್ರಿ?
ಅತ್ತಿಯರ ಯಾಕ್ರಿ ಏನು ಮಾತಾಡವಲ್ರಲ್ಲ? ನಾ ಯಾರನ್ನೋದು ಗೊತ್ತಾತ್ರಿ? ನಾನ್ರಿ ನಿಮ್ಮೊಬ್ಬಕ್ಕೆ ಸೊಸಿ ಜೈ ಅಲ್ಲ ಜಯಕ್ರಿ. ಅತ್ತಿಯರ ಮಾತಾಡ್ರಿ, ಯಾಕ್ರಿ ಏನು ಮಾತಾಡವಲ್ರಲ್ಲ?
ಇವ ಯಾಕ್ ಬೇ ಏನು ಮಾತಾಡವಲ್ಲ? ಮಾತಾಡ್ಬೇ.
ಏರಿ ಏನಾತ್ರಿ ಅತ್ತಿಯರಿಗೆ ಮಾತಾಡವಲ್ರಲ್ಲ?
ಹೂಲೇ ನಂಗೂ ಗೊತ್ತಾಗ್ವಲ್ದು ಏನಾತ ಅವುಗ. ಅಲ್ಲ, ಉಳ್ದಿದ್ದ ಟೈಮ್ನಾಗೆಲ್ಲ ಎದ್ದಾಗ ಯಾರ್ ನೀವು, ಇಲ್ಲಿ ಯಾಕೆ ಬಂದಿರಿ ಅಂತೇಳಿ ಏನಾರ ಒಂದ್ ಮಾತರ ಮಾತಾಡ್ತಿದ್ಲು. ಈ ಸತ ಒಂದ್ ಮಾತು ಮಾತಾಡ್ವಳು. ಏನಾತ್ಲೆ ಅವುಗ?
ಗಿರ್ಜಾ ಅವ್ರೆ, ನೀವು ಎಬ್ಸಿದ್ದಕ್ಕಲ್ಲನ್ರಿ ಅಮ್ಮಾರ ಎದ್ದಿದ್ದು. ನೀವು ಮಾತಾಡ್ಸಿ ನೋಡ್ರಿ, ಮಾತಾಡ್ಬೋದು.
ನಾನ ಬಾಡಿಗೆ ಮನಿ ಬವ್ಯಾರ ಅಲ್ರಿ, ಮಗ ಸೊಸಿ ಇಬ್ರು ಮಾತಾಡು ಮಾತಾಡು ಅನ್ನಕತ್ತಾರ್ರಿ, ಅಂದ್ರು ಏನು ಮಾತಾಡ್ಬಾಳ್ರಿ ಅಮ್ಮ. ನಾ ಮಾತಾಡ್ಸಿರ್ ಮಾತಾಡ್ತಾಳ. ಏ ಇಲ್ರಿ.
ಅಯ್ಯೋ ಗಿರ್ಜಕರ, ಮಾತಾಡ್ಸಿ ನೋಡ್ರಿ. ನೀವು ಒದ್ರಿದ್ದಕ್ಕಲ್ಲನ್ರಿ ನಮ್ಮವ್ವ ಎದ್ದು ಕುಂತಿದ್ದು. ಇನ್ನೊಂದ್ಸತ ಮಾತಾಡ್ಸಿ ನೋಡ್ರಿ, ಮಾತಾಡ್ರು ಮಾತಾಡ್ಬೋದು.
ಮಾತಾಡ್ಸ ಗಿರ್ಜಕ್ಕ, ನೀನ ಒದ್ರಿದನ ನಮ್ಮ ಅತ್ತಿನ? ನೀ ಒದ್ರಿದ್ದಕ್ಕ ಎದ್ದು ಕುಂತ್ರನ? ಏ ಇನ್ನೊಂದ್ಸತ ಮಾತಾಡ್ಸ, ಹೇಳ ಹಿಂಗಂತೇಳಿ ಎಲ್ಲ ಹೇಳು, ನಾವ್ ಯಾರ್ಯಾರು ಅನ್ನೋದನ್ನ ನೆನಪಾದ್ರೂ ಆಗ್ಬೋದ. ಮಾತಾಡ್ಸ ಗಿರ್ಜಕ್ಕ. ನಾ ಮಾತಾಡ್ಸ್ಬೇಕಾ?
ಅಯ್ಯೋ ನೀವ ರೀ ಗಿರ್ಜಕರ ಮಾತಾಡ್ಸ್ರಿ. ಅಲ್ರಿ, ಒಂದೆರಡು ಪುಕ್ಷಟ್ಟಿ ಮಾತು ಮಾತಾಡ್ಸಕ್ ಹೆಂಗ್ ಮಾಡ್ತಿರಲ್ರಿ? ಬ್ಯಾಡದ ಟೈಮ್ನಾಗೆಲ್ಲ ಬ್ಯಾಡದೆಲ್ಲ ಮಾತಾಡ್ತೀರಿ. ಈಗ ಮಾತಾಡ್ಸ್ರಿ ಮಾತಾಡ್ಸ್ರಿ ಅಂದ್ರು ಒಲ್ಲೆನಾಕತ್ತಿರಲ್ರಿ. ಮಾತಾಡ್ಸ್ರಿ ಗಿರ್ಜಕರ.
ಏ ಗಿರ್ಜಕ್ಕ ಹಂಗ್ಯಾಕ್ ಮಾಡಕತ್ತೀಯ? ಅಲ್ಲ ಅವ್ರು ಬೇರೆ ಯಾರ ಏನ್ ನಿನಗೆ ಪರಿಚಯನ ಇಲ್ಲ ನಾ ಅನ್ನೋರಂಗ್ ಮಾಡಕತ್ತಿಯಲ್ಲ, ಮಂದಿ ಮಾಡ್ದಂಗ್ ಮಾಡಕತ್ತಿಯಲ್ಲ. ನಮ್ಮ ಅತ್ತಿ ಕೂಡ ಎಷ್ಟು ಮಾತಾಡ್ತಿದ್ದಿ, ನೀ ಬೇತಿದ್ದಿ, ಅವ್ರು ಬೇತಿದ್ರು, ಬೇಯ್ದು ಬೇಸ್ಕೊಳ್ಳೋದು ನಿನಗೇನು ಹೊಸಾದನ? ಮಾತಾಡ್ಸ ಗಿರ್ಜಕ್ಕ, ಹಿಂಗಿಂಗ್ರಿ ಹಿಂಗಿಂಗ ಅಂತ ಹೇಳು, ನಾವ್ ಯಾರ್ಯಾರು ಅನ್ನೋದನ್ನ ಹೇಳು, ನೆನಪಾದ್ರೂ ಆಗ್ಬೋದು. ಅಯ್ಯೋ ಜಕ್ಕ ಹಂಗಲ್ಲ ಇವ, ಪರಿಚಯ ಇಲ್ಲ ಅಂತಲ್ಲ, ನಾ ಏನಾರ ಅನ್ನೋದು, ನಿಮ್ಮ ಮತ್ತೇನಾರ ಅನ್ನೋದು, ಮತ್ತೇನಾರ ಆಗುದು, ಅದಕ್ಕೆ ಇವ ಹೆದರ್ಕ್ ಬರಾಕತ್ತತಿ. ಅಯ್ಯೋ ಅದಕ್ಕೆ ಯಾಕೆ ಹೆದರ್ತಿ ಇವ? ನಾವೆಲ್ಲರೂ ಇಲ್ಲಿ ಅದೀವಿ. ನಮ್ಮ ಮತ್ತೇನ್ ಹುಲಿನ ಕಡ್ಡೆ ಏನ್ ತಿಂದು ಬಿಡ್ತಾಳ ನಿನ್ನ? ಏನಕತಿ? ಎರಡ್ ಮಾತು ಮಾತಾಡ್ಸಾಕ ಮಾತಾಡ್ಸ ಇವ, ಏನಾಗುದಿಲ್ಲ, ಬಡ ಬಡ ಮಾತಾಡ್ಸು. ಆ ಹ್ಞೂ ಆತ್ ತಡಿ. ಹ್ಮ್ ಯಮ್ಮ ಬೇ, ನಾವ್ ಯಾರನ್ನೋದು ನಿಂಗೆ ಗೊತ್ತಾಗ್ಲಿಲ್ಲ. ಇದು ನಿನ್ನ ಮನಿ ಬೇ, ನೀನು ಈ ಮನಿ ಹಿರೇ ಮನುಷ್ಯಾಳು, ನಿನ್ನ ಹೆಸರು ತಿಪ್ಪಮ್ಮ ಅಂತೇಳಿ. ಇಲ್ಲಿ ನಿಂತಾಳಲ್ಲ ಈಕಿ ಬಿಳಿ ಸಿರಿಕಿ, ಈಕಿ ಜಯಕ್ಕ ಅಂತೇಳಿ ನಿನ್ನ ಸಸಿ. ಅಲ್ಲಿ ನಿಂತಾರಲ್ಲ ಅವರು ನಿಮ್ಮ ಮಗ ಶಂಕರನ್ ಅಂತೇಳಿ. ಇಲ್ಲಿ ಕುಂತಾಳಲ್ಲ ಇವರು ಬಾಡಿಗೆ ಮನಿ ಭವ್ಯ ಅಂತೇಳಿ. ನಾನು ಗಿರ್ಜಕ್ ಅಂತೇಳಿ, ನಿಮ್ಮ ಮನಿ ಬಾಜು ಅದನ್ನಲ್ಲ, ಯಾವಾಗಿದ್ರು ನಿನ್ನ ಸಸಿ ಕೂಡಿರ್ತಾನಲ್ಲ, ನಾನು ಗಿರ್ಜಕ್ ಅಂತೇಳಿ. ನನ್ ಕೂಡ ಭಾಳ ನಡ್ಕೋತಿರ್ಬೇ ನೀವು, ನಾ ಭಾಳ ಬೇಕಾದಕ್ ನಿಮ್ಮ ಮನಿಗೆ. ಒಟ್ಟ ಏನು ನಡಿದೇ ಇಲ್ಲ ನಿಮ್ಮ ಮನ್ಯಾಗ ನಾ ಇಲ್ಲುಲೇ. ನೆನಪಾತ?
ಯಾರು ನಿನ್ ಹೆಸರೇನ ಅಂದೆಲ್ಲ? ಎಲ್ಲ ಕೇಳ್ದಂಗ ಆಗೈತಿ ನಿನ್ ಹೆಸರು, ಏನ ಅಂದೆಲ್ಲ?
ಹಾ ಹಾ, ನೆನಪಾಗಕತ್ತೈತ್ ನಮ್ಮವ್ವಾಗ, ಎಲ್ಲೇ ಕೇಳ್ದಂಗ ಆಗೈತೆ ಅನ್ನಕತ್ತಾಳ. ಗಿರ್ಜಕರ ಮಾತಾಡ್ಸ್ರಿ, ಇನ್ನೆಟ್ ಮಾತಾಡ್ಸ್ರಿ.
ಗಿರ್ಜಕ್ ಬೇ, ಗಿರಿಜಾ ನನ್ನ ಹೆಸರು, ನಿಮ್ಮ ಮನಿ ಬಾಜುದಕಿ. ಈಕಿ ಜಯಕ್ಕ ನಿನ್ನ ಸಸಿ. ನೆನಪಾತ? ನಾವಿಬ್ರು ಯಾವಾಗಿದ್ರು ಕೂಡ ಇರ್ತೇವಲ್ಲ, ನೀನು ಅಂತಿರ್ತೀಯಲ್ಲ ನಮ್ಮ ಮನಿಗ್ ಬಾರ ಗಿರ್ಜಿ ನೀವಾಗಿದ್ರು, ನಮ್ಮ ಮನಿಗ್ ಬಾರ ಗಿರ್ಜಕ್ಕ ನೀವಾಗಿದ್ರು ಅಂತೇಳಿ. ಆಕಿನ ನಾನು ಗಿರಿಜಾ.
ಹಾ ಹಾ ನೆನಪಾತು. ಹಾ ಹಾ.
ಐ ನೆನಪಾತಂತ ನಮ್ಮವ್ವಾಗ ಇನ್ನೆಟ್ ಮಾತಾಡ್ಸ್ರಿ ಗಿರ್ಜಕ್ಕರ.
ನೆನಪಾತ ಬೇ? ಗಿರ್ಜಾ ಅನ್ನೋದ್ ನೆನಪಾತ? ನೀ ಯಾರನ್ನೋದ್ ನೆನಪಾತ? ಈ ಮನಿ ನಿಂದ ಅನ್ನೋದ್ ನೆನಪಾತ? ನಿನ್ನ ಸೊಸಿ ನೆನಪಾದ್ಲ? ನಿಮ್ ಮಗ ನೆನಪಾದ್ರ? ನಮ್ಮೂರಾಗ ಎಲ್ಲಾರು ನೆನಪಾದ್ರ? ನಿಂಗ ನೆನಪಾತ?
ಹಾ ಹಾ ನೆನಪಾಗಕತೈತಿ ಆಗಕತೈತಿ. ತಡಿ ತಡಿ, ಒಂದ್ ಈಟೀಟ ನೆನಪ್ ಬರಾಕತೈತಿ. ಬರಾತತ್ ಬರಾತತ್, ಬಂತ್ ಬಂತ್ ಬಂತ.
ಅಯ್ಯ ನನ್ನ ಕಣ್ಣ, ಯವ್ವ ನನ್ನ ಕಣ್ಣ, ಯವ್ವ ಈಗ ಮುದ್ಕಿ ಕೈ ಸೇದ್ಲೆ ನಾನು ಯಾಕೆ ಹೊಡೆದೆ ಅಮ್ಮ? ಅತ್ತಿಯರು ಆಕಿನ ಯಾಕೆ ಹೊಡೆದ್ರಿ ಗಿರ್ಜಕ್ಕನ?
ಏನೇ ಗಿರ್ಜಕ್ಕ? ಯಾ ಗಿರ್ಜಕ್ಕ? ವನಜಾಯ್ಕಿ ಲೇ ವನಜಿ. ಯಾಕ ಎಲ್ಲಿ ಹೋಗಿದ್ದಿಟ್ಟ ದಿನ? ಆ ಇಸ್ಕೊಂಡಿದ್ ರೊಕ್ಕ ಹೊಳ್ ಕೊಡ್ಬೇಕು ಅನ್ನೋ ಗೊತ್ತಾಗುದಿಲ್ಲ ನಿನಗ? 2000 ರೂಪಾಯಿ ಇಸ್ಕೊಂಡೋಗಿ 2 ತಿಂಗಳಾತು, ಪತ್ತೇನ ಇಲ್ಲ, ಊರು ಬಿಡಾಡಿ. ಎಲ್ಲಿ ಹೋಗಿದ್ದಿಲೆ? ಇವತ್ತು ಬಂದಿಯೇ? ಆ ಏಲೆ ತೆಗಿ ತೆಗಿ, 2000 ರೂಪಾಯಿ ತೆಗಿ. ಈ ಸರೋಜ ಅಂದ್ರೆ ಯಾರು ಮಾಡಿ? 2 ತಿಂಗಳಲ್ಲ 2 ವರ್ಷ ಆದ್ರೂ ಮರಿದಿಲ್ಲ ರೊಕ್ಕ ಕೊಟ್ಟಿದ್ದನ್ನ. 2 ರೂಪಾಯಿ ಕೊಟ್ಟಿದ್ದು ಮರಿದಿಲ್ಲ, ಇನ್ನು 2000 ರೂಪಾಯಿ ಕೊಟ್ಟಿದ್ದು ಮರಿತೀನಿ. ತೆಗಿರ್ಲೇ ರೊಕ್ಕ, ರೊಕ್ಕ ತೆಗಿಲೇ ವನಜಿ.
ಏನು 2000 ರೂಪಾಯ ಬೇಯಮ್ಮ? ಯಾ 2000 ರೂಪಾಯಿ? ಯಾ ವನಜ, ಯಾ ಸರೋಜ? ನಾ ವನಜ ಅಲ್ಲ, ಗಿರಿಜಾ. ನಾನ್ ಬೇ ನಿಮ್ಮ ಮನಿ ಬಾಜು ಗಿರ್ಜಕ್ಕ ಗಿರ್ಜಾ. ನೀ ಸರೋಜ ಅಲ್ಲ, ನೀ ತಿಪ್ಪಮ್ಮ. ಎದನ್ ಹೇಳಾಕತ್ತಿ ಬೇ? ನೀ ಏನ್ ಹೇಳಾಕತ್ತಿ ಬೇ? ನನಗ ಅರ್ಥ ಆಗ್ವಲ್ದು. ಎಲ್ಲಿ 2000 ರೂಪಾಯಿ ಬೇ? ನಿನ್ನಂತೆಕ್ ನಾ 2 ರೂಪಾಯಿನೂ ಇಸ್ಕೊಂಡಿಲ್ಲ. ಅಯ್ಯಯ್ಯ ನನ್ನ ಕಣ್ಣ, ಈ ಮುದುಕಿ ಕೈ ಸೇದ್ಲಿ, ಇದಕ್ಕೆ ಇದಕ್ಕೆ ಬರಬಾರ್ದು ಬರ್ಲಿ. ಬೇಯಮ್ಮ, ನಾ ಗಿರ್ಜಾ ಅಂತ ಹೇಳಿದ್ರು ಮತ್ತೆ ಹೊಡಿತೀಯಲ್ಲ, ಎಲ್ಲಿ 2000 ರೂಪಾಯಿನ ನಿಂದು? ಯವ್ವ ಜಯಕ್ಕ ಬಾಯ್ ತಗ. ಅಯ್ಯಯ್ಯ ನನ್ನ ಕಣ್ಣ, ಯವ್ವ ಹೋತ ನನ್ನ ಕಣ್ಣು ಹೋತು. ಇದ್ರ ಕೈ ಸೇದ್ಲಿ, ಎಲ್ಲಿ ಮುದುಕೈತೆ ಇದು? ಎಂತ ಬರೀ ಬಿಡಿತ್ ನೋಡ. 2000 ರೂಪಾಯಿ ಅಂತ ಇದ್ರಿ ಎಂತ 2000 ರೂಪಾಯಿನ? ಗಿರಿಜಾ ಅಂತ ನೀ ಮನುಜ ಮತ್ತು ವನಜ ಅಂತತಿ.
ಲೇ ಬೆಂಡ್ಲಿ, ಗಿರ್ಜಾ ಅಂತ ಹೇಳಿರ್ ನಾ ನಂಬಿಡ್ಬೇಕಾ? ವನಜಿ, ನನಗೆ ಗೊತ್ತಿಲ್ಲ ಅಂತ ಮಾಡಿ ನೀನ ನೀನ ವನಜಿ, ನಿನ್ನ ಕೈಗ ಕೊಟ್ಟನಿ 2000 ರೂಪಾಯಿ ಇಸ್ಕೊಂಡೋಗಿ ನಾಳೆ ಕೊಡ್ತಾನಂತ ಹೋದಕಿ 2 ತಿಂಗಳಾತು, ಇನ್ನ ಕೊಟ್ಟಿಲ್ಲ. ತೆಗಿ ನನ್ನ ರೊಕ್ಕ ತೆಗಿ. ರೊಕ್ಕ ಕೇಳಿರ ಮತ್ತೆ ನನ್ನ ಬೇಟಿ.
ಇದ್ರ ಬಾಯಿ ಸೇದ್ಲಿ ಮತ್ತು ಅದ್ನ ಅಂತತಲ್ಲ. ಬೇಯಮ್ಮ, ನಾ ವನಜ ಅಲ್ಲ, ಗಿರಿಜಾ. ಎಂತ 2000 ರೂಪಾಯಿ ಯಾರಿಗೆ ಕೊಟ್ಟಿ? ನನಗೆ ಎಲ್ಲಿ ಕೊಟ್ಟಿ? ನಿನ್ನಂತೆ ಕದು ರೊಕ್ಕದ ವ್ಯವಹಾರ ಅದು ಎಂದೂ ಮಾಡಿಲ್ಲ ನಾನು. ಮನಿಗೆ ಬಂದ್ರೆ ಬೇಯ್ತಿದ್ದೆ, ಇನ್ನು 2000 ರೂಪಾಯಿ ಕೊಡ್ತೀಯ? ನಾನು ವನಜ ಅಲ್ಲ, ಗಿರಿಜಾ.
ನೋಡು ನೋಡು, ಮತ್ತು ಅದ್ನ ಅಂತ ಬೆಂಡ್ಲಿ ಊರ್ ಬಿಡಾಡಿ. ಲೇ ಆ ವನಜ ಇದ್ದಿದ್ದು ಗಿರಿಜಾ ಮಾಡ್ಕೊಂಡ್ರ ನಾ ನಂಬಿಡ್ಬೇಕು? ಕಿವ್ಯಾಗೇನ್ ಹೂಯಿಡಾಕ್ ಬಂದಿ? ವನಜಿ, ರೊಕ್ಕ ತೆಗಿ. 2000 ರೂಪಾಯಿ ಕೊಡ್ಬೇಕಂದ್ರ ಕೊಡ್ಬೇಕೀಗ.
ಹಾಡಿದ ಕಿಸ್ಬಾಯ್ ದಾಸ ಅಂದಂಗ ಮತ್ತು ಅದ್ನ ಅಂತತಲ್ಲ ಈ ಮುದುಕಿ. ಏ ಜಯಕ್ಕ ಹೇಳಯ್ಯವ. ಅಯ್ಯಯ್ಯೋ ನನ್ನ ಕಣ್ಣು, ಯವ್ವ ಎಂತ ಬರೇ ಹೊಡಿತಲ್ಲ. ಹೋತ ಏನ್ ಮಾಡ್ತಾಯಿ ಕಣ್ಣಿನ ಗುಡ್ಡಿ ತೆಲಿಯೆಲ್ಲ ಗಿವು ಅನ್ನಕುಂತತಿ, ಎದ್ದೇಳಕ್ಕೂ ಆಗ್ವಲ್ದು. ಹೋಗ್ಬೇಕಂದ್ರ ಮಾತಾಡ ಜಯಕ್ಕ, ಸುಮ್ಮನೆ ನಿಂತೆಲ್ಲ ಮಾತಾಡು ಮಾತಾಡು ಅಂತೇಳಿ ಮತ್ತೆ ಕಡೆ ಮಾತಾಡ್ಸಿದೆಲ್ಲ ನನ್ನ. ಹೇಳ ಯವ್ವ, ನಾನು ವನಜಾಲ ಗಿರಿಜಾ ಅಂತ ಹೇಳ ಬಾಯ್ ಬಿಟ್ಟ. ಅತ್ಯರ, ಆಕಿ ವನಜ ಅಲ್ರಿ, ಗಿರಿಜಾ. ನಮ್ಮ ಮನಿ ಬಾಜು ಅದಾಳಲ್ಲ ಆಕಿ. ಯಾ ವನಜ ಯಾ ಸರೋಜ ಏನ್ ಹೇಳಾತೀರ್ ನೀವು? ನಿಮ್ಮ ಹೆಸರು ಸರೋಜ ಅಲ್ಲ, ತಿಪ್ಪಮ್ಮ, ತಿಪ್ಪವ್ವ ನಿಮ್ಮ ಹೆಸರು.
ಏಯ್, ನೀ ಯಾವಕ್ಕೆ ಮಂಡ ಕೂದಲ್ದಕ್ಕೆ ಬಾಂಡೆ ತಿಕ್ಕು ತತ್ತಿ ಅಂತ ಕೂದ್ಲ ಇಟ್ಕೊಂಡು ನನಗೆ ಹೇಳಕ್ ಬಂದಿಯಲ್ಲ? ನಾನು ಸರೋಜ, ನೀ ಯಾವಕಿ?
ನೋಡು ಮತ್ತು ಅದ್ನ ಅಂತತಲ್ಲ ಈ ಮುದುಕಿ. ಅತ್ತೀರ ನೀ ಯಾವೇಕಂತ ಕೇಳ್ತಿರಲ್ರಿ? ನಾನ್ರಿ ನಿಮ್ಮ ಸೊಸಿ, ಒನ್ ಅಂಡ್ ಓನ್ಲಿ ಸೊಸಿ ಜೈ ಅಲ್ಲ ಜಯಕ್ಕ.
ಏನು ಜಯ? ಜಯಕ್ಕ ಯಾವೇಕೆ ನೀನು ನನ್ನ ಸೊಸಿ ಅಂತ ಹೇಳ್ಕೊಂತ ಬಂದಿ? ಯಾರ್ ನೀನು? ನಿನ್ನ ಮಕಾನ ನೋಡಿಲ್ಲ ನಾನು. ನೀನು ನಿನ್ನ ಆಕಾರ, ನೀನು ನನ್ನ ಸೊಸಿ ಅಕ್ಕಿಯ ಎತ್ತಾಗಿಂದ ಮ್ಯಾಚ್ ಅಕ್ಕಿ ನೀ ನನ್ನ ಸೊಸಿ ಆಗಾಕ? ನನ್ನ ಸೊಸಿ ನೀನಲ್ಲ, ನಿನ್ನಂಗಿಲ್ಲ ನನ್ನ ಸೊಸಿ. ನನ್ನ ಸೊಸಿ ಹೆಸರು ಜಯಕ್ಕನೂ ಅಲ್ಲ, ನನ್ನ ಸೊಸಿ ಐಶ್ವರ್ಯ, ಐಶ್ವರ್ಯ ರೈ ನನ್ನ ಸೊಸಿ ಹೆಸರು.
ಏನಂದ್ರಿ ಅತ್ತೀರ? ಐಶ್ವರ್ಯನ? ಐಶ್ವರ್ಯ ರಯ್ಯ ಅಂದ್ರ ಈ ಮುದುಕಿ ಜಯಾ ಬಚ್ಚನ್ನು, ಸೊಸಿ ಐಶ್ವರ್ಯ ರೈ, ಮಗ ಅಭಿಷೇಕ್ ಬಚ್ಚನ್ನು, ಗಂಡ ಅಮಿತಾಬ್ ಬಚ್ಚನ್ನು. ಓಹೋಹೋ, ದೊಡ್ಡದ ಲಿಂಕ್ ಹಿಡ್ದ ಬಿಡೈಕಿ. ಅಮಿತಾಬ್ ಬಚ್ಚನ್ ಫ್ಯಾಮಿಲಿಗೆ ಲಿಂಕ್ ಆಗೈತಿ ಮುದುಕಿ ತಿಳಿ. ಯವ್ವ ಯವ್ವ, ಇನ್ನ ಏನೇನ್ ಹೇಳ್ತತೆ ಅತ್ತಿಯರ? ಯಾ ಐಶ್ವರ್ಯ ರೈನು ಇಲ್ಲ, ಯಾರು ಇಲ್ಲ. ನಿಮ್ಮ ಸೊಸಿ ನಾನ ಜಯಕ್ಕ, ನೀವು ನಮ್ಮ ಅತ್ತಿ.
ಏಯ್ ಎಲ್ಲಿ ಜಯಕ್ಕ ನಡಿತೇನಾ? ತಗ ಸರಿ ತಗ. ಏ ಬೆಂಡ್ಲಿ ವನಜಿ, ರೊಕ್ಕ ಕೊಡ್ಲೆ 2000 ರೂಪಾಯಿ. ನೀನ್ ಬಿಡ್ತಾಳಂತ ಮಾಡಿಯೇನ? ತೆಗಿ 2000 ರೂಪಾಯಿ ತೆಗಿ, ಬೇಕಂದ್ರ ಬೇಕೀಗ ನನಗೆ ರೊಕ್ಕ. 2 ತಿಂಗಳಾತ ಕೊಟ್ಟ ಒಳ್ಳೆ ಪತ್ತೆ ಇಲ್ಲ. ಇವತ್ತು ಬಂದಿ ಓಡಿ ಗಿರಿಜಾ ಅಂತ ಹೇಳಕ್ ಬಂದಾಳ ನನಗ. ಯಾ ಗಿರಿಜಾ? ಲೇ ವನಜಿ, ನಿನ್ನ ನವರಂಗಿ ಏಟಲ್ಲ ನನ್ನ ಕಡೆ ಇಟ್ಕೋಬೇಡ. 2000 ರೂಪಾಯಿ ಬೇಕಂದ್ರ ಬೇಕ. ಇವತ್ತು ವಸೂಲಿ ಮಾಡೋ ಮಟ ನೀನು ಬಿಡುದೇ ಇಲ್ಲ ಇವತ್ತು ನಾನು.
ಬೇಮ, ಒಮ್ಮೆ ಹೇಳಿರ ಅರ್ಥಕತ್ತಿಲ್ಲ ನಿನಗ? ಯಾವ ಜನ ಇಲ್ಲ, ಸರೋಜನ ಇಲ್ಲ. ನನ್ನ ಹೆಸರು ಗಿರಿಜಾ. ನೀನಂತೆಕ್ ನಾ ರೊಕ್ಕಾನು ಇಸ್ಕೊಂಡಿಲ್ಲ. ಎಲ್ಲಿ ರೊಕ್ಕ ಕೊಡ್ಬೇಕು?
ಕೊಟ್ಟಿದ್ ರೊಕ್ಕ ಕೇಳಿರ ತಿರ್ಗಾ ಮರ್ಗ ಮಾತಾಡಿ ನನಗ ಎಲ್ಲಿ ರೊಕ್ಕ ಕೊಡ್ಬೇಕಂತಿ? ಎಲ್ಲಿ ಅಂದ್ರ ನಾ ಕೊಟ್ಟಿದ್ ರೊಕ್ಕ ನನಗ್ ಕೊಡ್ಲಿ. ನಾ ಕೊಟ್ಟಿದ್ ರೊಕ್ಕ ಕೇಳಿದ್ರ ಹಿಂಗ ಮಾತಾಡ್ತೀಯ ವನಜಿ? ನಿನ್ನ ಇವತ್ತು ಮತ್ತೆ ಜನಮನ ಜಾಲಾಡ್ಬಿಡ್ತೀನಿ. ರೊಕ್ಕ ತೆಗಿ ನಾನು.
ಬೇಮ, ನನ್ನ ಕೈ ಯಾಕೆ ಹಿಡ್ಕೊಂಡಿ ಬೇ? ಕೈ ಬಿಡ್ಬೇ, ಕೈ ನೋಯ್ತೈತಿ. ಎದಕ್ ಜಗ್ಗಕತ್ತಿ ಕೈ?
ಆ ರೊಕ್ಕ ಕೊಡು, ಕೈ ಬಿಡ್ತಾನಿ.
ಬೇಮ, ಎಲ್ಲಿ ರೊಕ್ಕ ಬೇ? ನೀ ನನಗೆ ಕೊಟ್ಟೇ ಇಲ್ಲ ಬೇ. ಕೊಡದ್ ರೊಕ್ಕನ ಎಲ್ಲಿಂದ ಕೊಡ್ಲಿ? ಇಲ್ಲ ಬೇಮ, ನಾ ಹೇಳುದ್ ಕೇಳು. ನಾನು ಗಿರಿಜಾ, ವನಜ ಅಲ್ಲ.
ನೀನು ವನಜ ಅಲ್ಲ ಗಿರಿಜಾ ಅಂತ ನೀ 100 ಸತ ಅಲ್ಲ 1000 ಸತ ಹೇಳಿದ್ರು ನಾ ಕೇಳುದಿಲ್ಲ. ನೀ ವನಜಾನ. ನನ್ನ 2000 ರೂಪಾಯಿ ನೀ ಇಸ್ಕೊಂಡು ಹೋಗಿ. ಕೊಡ್ಬೇಕಂದ್ರ ಕೊಡ್ಬೇಕು, ಬೇಕಂದ್ರ ಬೇಕು, ನಾ ಕೈ ಬಿಡುದಿಲ್ಲ.
ಯವ್ವ, ನನ್ನ ಕರ್ಮ, ಎಲ್ಲಿ ಬಂದು ಸಿಕ್ಕೊನ್ನೆ ನಾನು? ಯವ್ವ, ಒಂದು ಕಪ್ ಚಾ ಕುಡಿಯಾಕ ಕುಂತ್ ನೋಡಿ ಜಯಕ್ಕನ ಮನ್ಯಾಗ. ಈ ಮುದುಕ್ ಜೋಡಾತು ಗಂಟು ಬಿತ್ತು. ಎಲ್ಲಿ ರೊಕ್ಕ ಯವ್ವ? ಬೇಮ, ಹೇಳುದ್ ಕೇಳ್ಬೇ. ನಾನು ವನಜ ಅಲ್ಲ, ಗಿರಿಜಾ. ಏ ಜಯಕ್ಕ, ನೋಡ್ಕೊಂತ ನಿಂತಿರಲ್ಲ ಗಂಡ ಇಂತ ಇಬ್ರು, ಬಿಡಿಸ್ರೆ ನನ್ನ. ಅತ್ಯಾರ ಬೇಡ್ರಿ, ಆಕಿ ಗಿರಿಜಾ ರೀ, ಹೇಳುದ್ ಕೇಳ್ರಿ ಇಲ್ಲೇ. ಶಂಕರಣ್ಣರ, ಆಗಲೇ ನಮ್ಮ ಅವ್ವನ್ ಕೂಡ ಮಾತಾಡ್ರಿ, ಗಿರ್ಜಕ್ರ ಮಾತಾಡ್ರಿ ಗಿರ್ಜಕ್ರ ಅಂತೇಳಿ ಎಷ್ಟು ಚಂದ ಹೇಳಿದ್ರಲ್ಲ ಮಾತಾಡಕ. ಈಗ ಬಿಡಿಸ್ರಿ, ನೋಡ್ಕೊಂತ ನಿಂತಿರಲ್ರಿ ಅನ್ನಾರ.
ಹಾ ಏ ಯವ್ವ, ಅವ್ರ ಗಿರ್ಜಕ್ಕಾರ ಬೇ, ಬಿಡ್ಬೇಕ ಈ ವನಜ ಅಲ್ಲವ್ರು.
ಏಯ್ ಬಂಡ್ಲಿ ಕಲಿಯವ, ನೀ ಯಾವ ನನಗೆ ಹೇಳಾಕ ಯವ್ವ ಅಂತ? ತನಗ ನಿಂದಿರ್ತೀಯನ? ನನ್ನ ರೊಕ್ಕವು. ರೊಕ್ಕ ಕಳ್ಕೊಂಡ್ರೆ ಗೊತ್ತದ್ರ ನೋವು ಏನ್ ಅನ್ನೋದು. ತನ್ನಗ ನಿಂತ್ರಿ ಚಲೋ ಆತಿಲ್ಲ ಅಂದ್ರ ಮತ್ ನೋಡೀಗ ಆಕಿಗ್ ಬಿದ್ದಿದ್ ಹೊಡೆತ ನಿಮಗೂ ಬೀಳ್ತಾವ ಕಣ್ಣಿಗೆ. ತನಗ ನಿಂದ್ರಿ. ಲೇವನಜಿ ಕೊಡ ರೊಕ್ಕ ಕೊಡ ನನ್ನ.
ಬೇಮ, ಎಲ್ಲಿ ರೊಕ್ಕ ಬೇ? 2 ರೂಪಾಯಿ ತಗೊಂಡಿಲ್ಲ ನಿನ್ನ ಕಡೆ. 2000 ಕೊಡದ್ರೆ ಎಲ್ಲಿಂದ ಕೊಡ್ಲಿ ನಾನು? ಯವ್ವ, ನಾವಳೆ ಬನ್ನಿಯವ್ವ ಇವ್ರ ಮನೆಗೆ. ಯವ್ವ, ಬಿಡು ಬೇಮ್ಮ, ನನ್ನ ಕೈ ಬಿಡ್ಬೇ. ನಾವು ಹಕ್ಕನಿ ಇನ್ನೊಮ್ಮೆ ನಿಮ್ಮ ಮನೆ ಕಡೆ ಬರುದಿಲ್ಲ, ಬರುದಿಲ್ಲೇನ? ಇತ್ತಾಗ ತಲಿ ಹಾಕಿ ಮಕ್ಕೋದಿಲ್ಲ ನಾನು. ಬಿಡ್ಬೇ, ಕೈ ಬಿಡ್ಬೇ.
ಇನ್ನೇನ್ ಬರ್ದಿಲ್ಲ ಅಂದ್ರೆ ಈಗ ಬಂದ್ ರೊಕ್ಕ ಇಸ್ಕೊಂಡು ಹೋಗಿ ಅಲ್ಲ ವನಜಿ, ಕೊಡು ರೊಕ್ಕ ಕೊಡು ಮೊದ್ಲ.
2 ತಿಂಗಳಾತ ನಾನು ದಾರಿ ನೋಡಿ ನೋಡಾಕತ್ತ, ನಿಂದು ಕೊಡ್ತಾಳ ನಾಳೆ ಕೊಡ್ತಾಳ, ನಿಂದು ಕೊಡ್ತಾಳ ನಾಳೆ ಕೊಡ್ತಾಳ ಅಂತಂದ್ರ ಸುದ್ದಿನ ಇಲ್ಲ. ಇವತ್ತು ಬಂದಿ ಓಡೆ ಕೊಡ ರೊಕ್ಕ ಕೊಡಲೇ.
ಮುದುಕಿ ಬಾಯಿ ಸೇದ್ಲಿ ಮತ್ತು ರೊಕ್ಕ ಕೊಡ್ ರೊಕ್ಕ ಕೊಡತ್ತಲ್ಲ, ಎಲ್ಲಿಂದ ಕೊಡ್ಬೇಕು? ಬೇಮ್ಮ ನಾಲ ಬೇ, ನಾ ಗಿರಿಜಾ ಬೇ, ವನಜ ಅಲ್ಲ ಗಿರಿಜಾ. ನಾನವಳಲ್ಲ ನಾನವಳಲ್ಲ ನಾನವಳಲ್ಲ.
ನೀ ವನಜ ಅಲ್ಲ ಗಿರಿಜಾ ಅಂದ್ರ ನಾನು ನಿನ್ನ ಬಿಡ್ಬೇಕ? ನಾ ನಿನ್ನ ಬಿಡುದಿಲ್ಲ, ನಾ ನಿನ್ನ ಬಿಡುದಿಲ್ಲ, ನಾ ನಿನ್ನ ಬಿಡುದಿಲ್ಲ.
ಯವ್ವ, ಇದೊಳೆ ಕರ ಮಾತು ಏನ ಅಂತಾರಲ್ಲ ಹಂಗಾತಲ್ಲ ನನ್ನ ಬಾಳೆ. ಕಪಚಾಕಾಗಿ ಮುದುಕಿ ಕೈಯಾಗ ಸಿಕ್ಕೊಂದಿಲ್ಲ ಯವ್ವ. ಈ ಮುದುಕಿ ತಲಿ ಬೇರೆ ಕೆಟ್ಟತಿ ಮೊದ್ಲ. ಏನು ಮಾಡ್ಲಿ ಏನು ಮಾಡ್ಲಿ? ಬೇಮ್ಮ, ಅಲ್ಲಿ ಏನ ಬಂತ ನೋಡಲ್ದ. ಏ ಜಯಕ್ಕ, ಏನ ಬಂತ ನೋಡಲ್ಲ ಅಡಿಗೆ ಮನ್ಯಾಗ. ಏನ ಗಿರ್ಜಕ್ಕ? ಗಿರ್ಜಕ್ಕ ಎಸ್ಕೇಪ್. ಏನಿಲ್ಲ ಗಿರ್ಜಕ್ಕ.
ಬೆಂಡ್ಲಿ ವನಜಿ ಓಡೋದಿ ತಪ್ಪಿಸ್ಕೊಂಡು ಹೋದಿ ಬಾರ್ಲೆ, ನಿನ್ನ ನಿನ್ನ ಬಿಡುದಿಲ್ಲ. ನಿನ್ನ 2000 ರೂಪಾಯಿ ನಿನ್ನ ಕಡೆ ವಸೂಲಿ ಮಾಡು ಮಠ ಬಿಡುದಿಲ್ಲ ನಿನ್ನ. ಎಲ್ಲಕ್ಕೆ ಹೋಗ ಬರಬೇಕ ಒಂದಲ್ಲ ಒಂದಿನ ನನ್ನ ಮನೆಗೆ, ಅವಾಗ ಅವಾಗ ಹಿಡಿತೇನೆ ನಿನ್ನ.
ಅಯ್ಯಯ್ಯೋ, ಗಿರ್ಜಕ್ಕಗೆ ಏನಾತ ತಡಿಯವ, ನೋಡ್ತಾನೆ ಹೋಗಿ.
ಜಯ್ಯ, ನಾನು ಬಂತಡಿ.
ಜಯ ಅವ್ರೇ, ನಾನು ಬಂದೆ. ಹೆಂಗ್ ಓಡ್ಸಿನಿ ಗಿರ್ಜಿನ. ಬೆಂಡ್ಲಿ ಗಿರಿಜಿ ಮನ್ ನನಗ ಕಿಲ್ಲ ಕಿಲ್ಲ ನಿಂಗ್ ಮಾತಾಡಕ್ ಬರಕಿಲ್ಲ ಅಂತ ನನಗೆ ಸೊಕ್ಕಾಳ ಉರ್ ಬಿಡಾಡಿ. ಹೆಂಗ್ ಮಾಡಿ ನೀವತ್ತ ತಲಿನ ಕೆಡಿಸಿನಕಿದ. ಇನ್ನೊಂದ್ ಸ್ವಲ್ಪ ತಲೆ ತಿನ್ಬೇಕನ್ನಿ ತಪ್ಪಿಸ್ಕೊಂಡು ಹೋದ್ ನೋಡು ಊರು ಬಿಡಾಡಿ. ಎಲ್ಲೊಕ್ಕಾಳ ಬರ್ತಾಳ ಮತ್ತೊಮ್ಮೆ ತಲೆ ತಿಂತನಕಿದ. ಆಕೆ ಕಿನ್ನಮ್ ನಮ್ಮ ಮನೆ ಕಡೆ ಬಂದಿರಬಾರ್ದು, ನನ್ನ ಹೆಸರು ಕೇಳಿದ್ರೆ ಹೆದರ್ಬೇಕಕ್ಕೆ ಹಂಗ ಮಾಡ್ತಾನೆ ಊರು ಬಿಡಾಡಿ. ಚಾ ಕುಡಿಯಕ್ ಬಂದಾಳಿಲಿ, ನನ್ನ ಹೆಸರು ಹೇಳಿ. ಕಿಲ ಕಿಲ ನಾ ಗಿರ್ಜಿ ಬಿಡಕ್ಕಿಲ್ಲ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.